ಎಸ್ಸೇನು ರೈತರನ್ನ ನಮ್ಮ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಸಕ್ಕರೆ ಕಾರ್ಖಾನೆಗಳಿಗೆ ಲಾಬಿ ಮುಂದಾಗ್ತಾ ಇದೆಯಾ ಸರ್ಕಾರ? ನೋಡಿ, ಸಕ್ಕರೆ ಕಾರ್ಖಾನೆಗಳ ಒಡೆತನದಲ್ಲಿ ಇರುವಂತ ನಮ್ಮ ಸಚಿವರು, ಶಾಸಕರು ಅದೇನ್ ಕೆಲಸ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸರಿಯಾದಂತ ರೈತರಿಗೆ ಬೆಲೆಯನ್ನ ಘೋಷಣೆ ಮಾಡದೆ ಒಂದು ಕಡೆ ಮಂಡತನ ತೋರಿಸ್ತಾ ಇದ್ದಾರೆ ಅವರು. ಸಕ್ಕರೆ ಕಾರ್ಖಾನೆಗಳ ಲಾಬಿಗೆ ಮುಂದಾಗಿರುವಂತ ಈ ಸರ್ಕಾರ, ಬೆಲೆ ಘೋಷಣೆ ಮಾಡಬೇಕಾಗಿದ್ದಂತ ಸರ್ಕಾರ ಬಹಳಷ್ಟು ಜಾಣ ನಡೆಯನ್ನ ನಡೀತಾ ಇದೆ. ಬೆಳಗಾವಿ ಭಾಗದಲ್ಲಿ ಪ್ರಭಾವಿಗಳ ಒಡೆತನದಲ್ಲಿರುವಂತ ಕಾರ್ಖಾನೆಗಳು ಸ್ವಾಮಿ, ಬೇರೆ ಯಾವುದೋ ರಾಜ್ಯದಲ್ಲಿ ಇರುವಂತ ನಾಯಕರದಲ್ಲ, ನಮ್ಮದೇ ರಾಜ್ಯದಲ್ಲಿ ಇರುವಂಥದ್ದು, ನಮ್ಮ ಮೇಲೆ ಆಡಳಿತ ಮಾಡ್ತಾ ಇರುವಂತ ನಮ್ಮದೇ ಸಚಿವರು, ನಮ್ಮದೇ ಶಾಸಕರ ಒಡೆತನದಲ್ಲಿರುವಂತಹ ಕಾರ್ಖಾನೆಗಳು ಈಗ ಕಾರ್ಖಾನೆಗಳಿಗೆ ಕಾರಣಕ್ಕೆ ಎಂಟ್ರಿ ಆಗದಂತ ಸರ್ಕಾರ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಪ್ರಭಾವಿ ಸಚಿವರಿದ್ದಾರೆ, ಶಾಸಕರ ಒಡೆತನದಲ್ಲಿದ್ದಾರೆ. ಆದ್ರೆ ಈ ಒಂದು ಐದು ದಿನದಿಂದ ಈ ಹೋರಾಟ ನಡೀತಾ ಇದೆ ಅಲ್ಲ, ಅದಕ್ಕೆ ಎಂಟ್ರಿ ಆಗ್ಬಿಟ್ರೆ ಎಲ್ಲಿ ನಮ್ಮದೇ ಕಾರ್ಖಾನೆ ಇದೆ ಮಾರಾಯ, ನಾವೇ ಬೆಲೆ ಏರಿಸ್ಬೇಕು ಬೇಕು ಆಗುತ್ತೆ ಅಂತ ಎಲ್ಲಿ ಬರ್ತಾ ಇಲ್ವಾ? ಹಾಗಾದ್ರೆ ಅಂದ್ರೆ ವಿರೋಧ ಕಟ್ಟಿಕೊಳ್ಳೋಕೆ ಹೋಗದೆ ಸರ್ಕಾರ ಒಂದು ರೀತಿಯಾಗಿ ಸೈಲೆಂಟ್ ಆಗೋಗ್ಬಿಟ್ಟಿದೆ. ಪ್ರತಿಭಟನೆ ಮಾಡ್ತಾ ಇದ್ದಾರಾ? ಮಾಡ್ಲಿ. ಇನ್ನೂ ಐದು ದಿನ ಮಾಡ್ತಾ ಇದ್ದಾರಾ? ಮಾಡ್ಲಿ. ಇನ್ನೂ ಹತ್ತು ದಿನ ಮಾಡ್ತಾರಾ? ಮಾಡ್ಲಿ. ಒಟ್ಟಾರೆಯಾಗಿ ಅವರ ಹೋರಾಟವನ್ನ ಹತ್ತೆಕ್ಕಿ ಅವರ ಬೆಳೀತಾ ಇರುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಕೊಡದೆ ಒಂದು ಕಡೆ ಶಾಂತವಾಗಿ ಮಾಡಿಸ್ಬಿಡೋಣ. ಅಲ್ಲಿ ಯಾರ್ಯಾರಿದ್ದಾರೆ, ಪ್ರಮುಖವಾಗಿ ಯಾರ್ಯಾರು ಇದ್ದಾರೆ ಅವರನ್ನ ಒಂದಿಷ್ಟು ಭೇಟಿ ಆಗೋದು, ಅವರಿಗೆ ಒಂದಿಷ್ಟು ಭೇಟಿ ಆಗುವ ಮೂಲಕ ಏನು ಕಪ್ಪು ಕಾಣಿಕೆ ಕೊಡೋದು, ಅವರನ್ನ ಸೈಲೆಂಟ್ ಮಾಡಿಬಿಡೋದು, ಆಮೇಲೆ ಅವರು ರೈತರ ಹೋರಾಟ ಕೈ ಬಿಡುವಂತ ಕೆಲಸ ಆಗುತ್ತೆ. ಆದರೆ ಬಟ್ ಈ ಬಾರಿ ಹೋರಾಟ ನಡೀತಾ ಇದೆಯಲ್ಲ, ಯಾವುದೇ ಕಪ್ಪು ಕಾಣಿಕೆಗೆ ಅಂಜುವಂತ ಮಕ್ಕಳೇ ಅಲ್ಲ ಅಲ್ಲಿ, ಯಾವ ಒಬ್ಬ ರೈತರು ಕೂಡ ಅಲ್ಲಿ ಅಂಜುವಂತ ವ್ಯಕ್ತಿನೇ ಅಲ್ಲ. ಈ ಹೋರಾಟವನ್ನ ಮಾಡ್ತಾ ಇರುವಂಥದ್ದು ಬರೀ ಕೇವಲ ಉತ್ತರ ಕರ್ನಾಟಕ ಭಾಗದಲ್ಲಿ ಹೋರಾಟ ನಡೀತಾ ಇದೆ, ಕೇವಲ ಒಂದಿಷ್ಟು ಜಿಲ್ಲೆಗಳಲ್ಲಿ ನಡೀತಾ ಇರುವಂಥ ಹೋರಾಟ. ಕರ್ನಾಟಕ ವ್ಯಾಪ್ತಿಯಾಗಿ ಏನಾದರೂ ಹೋರಾಟ ಎದ್ದು ಬಿಡ್ತು ಅಂತಂದ್ರೆ ಈ ಸಚಿವರು, ಶಾಸಕರ ಒಡೆತನ ಕಾರ್ಖಾನೆಗಳೇನಿದ್ದಾವಲ್ಲ ಅವೆಲ್ಲವೂ ಕೂಡ ಮುಚ್ಚಬೇಕಾದಂಥ ಪರಿಸ್ಥಿತಿ ಬಂದೋಗ್ಬಿಡುತ್ತೆ. ನೋಡಿ, ದರ ನಿಗದಿ ಮಾಡೋದಕ್ಕೆ ಶಕ್ತಿ ಇದ್ರೂ ಕೂಡ ಸರ್ಕಾರ don't care ಅಂತ ಇದೆ, ಯಾರೂ ಕೂಡ ಇಲ್ಲ. ಈಗ ಗಮನಿಸ್ತಾ ಹೋಗೋಣ, ಯಾರ್ಯಾರ ಒಡೆತನದಲ್ಲಿ ಕಾರ್ಖಾನೆಗಳಿದ್ದಾವೆ. ಹಾಗಾದ್ರೆ ಆ ಪ್ರಮುಖ ಭಾಗದಲ್ಲಿ ಬೆಳಗಾವಿ ಭಾಗದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ, ಬಾಗಲಕೋಟೆ ಭಾಗದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ ಅಂತಂದಾಗ ಯಾರ್ಯಾರ ಒಡೆತನದಲ್ಲಿ ಕಾರ್ಖಾನೆಗಳಿದಾವ್ರಿ? ಹಾಗಾದ್ರೆ ನೋಡಿ, ಬೆಳಗಾವಿಯಲ್ಲಿ ಪ್ರಭಾವಿಗಳ ಒಡೆತನದಲ್ಲಿರುವಂತಹ ಕಾರ್ಖಾನೆಗಳು ಜಿಲ್ಲೆಯಲ್ಲಿ ಸರಿಸುಮಾರು ಇಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಉಸ್ತುವಾರಿ ಸಚಿವರಾಗಿರುವಂತ ಸತೀಶ್ ಜಾರಕಿಹೊಳಿ ಒಡೆತನದಲ್ಲಿ ಎರಡು ಕಾರ್ಖಾನೆಗಳಿದ್ದಾವೆ ಸ್ವಾಮಿ, ಒಂದಲ್ಲ ಎರಡು ಕಾರ್ಖಾನೆಗಳಿದ್ದಾವೆ. ಹಾಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಡೆತನದಲ್ಲೂ ಕೂಡ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಅವರದೇ ಆದಂತಹ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರ ಒಡೆತನದಲ್ಲೂ ಕೂಡ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಬೆಳಗಾವಿಯಲ್ಲಿ ಕತ್ತಿ ಕುಟುಂಬದ ಒಡೆತನದಲ್ಲೂ ಕೂಡ ಒಂದು ಕಾರ್ಖಾನೆ ಇದೆ. ಹಾಗೆ ಲಕ್ಷ್ಮಣ ಸವದಿ ಕುಟುಂಬದ ಹಿಡಿತದಲ್ಲೂ ಕೂಡ ಒಂದು ಕಾರ್ಖಾನೆ ಇದೆ. ರಮೇಶ್ ಜಾರಕಿಹೊಳಿಯ ಒಂದು ಕಾರ್ಖಾನೆ ಇದೆ, ಬಾಲಚಂದ್ರ ಜಾರಕಿಹೊಳಿ. ನೋಡಿ, ಪ್ರಮುಖವಾಗಿ ಜಾರಕಿಹೊಳಿ ಕುಟುಂಬದಲ್ಲೇ ನಾಲ್ಕು ಕಾರ್ಖಾನೆಗಳಿದ್ದಾವೆ.
ಆದರೆ ಯಾವ ನಾಯಕರು ಕೂಡ ಬಂದುಬಿಟ್ಟು ಹೌದಪ್ಪ ನಿಮ್ಮ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನಾವು ನಿಮಗೆ ಸರಿಯಾದಂಥ ಬೆಂಬಲ ಬೆಲವನ್ನ ಕೊಡ್ತೀವಿ, ನೀವು ಬೆಳೀತಾ ಇರುವಂಥ ಕಬ್ಬಿಗೆ ಸರಿಯಾದಂಥ ರೇಟ್ ಕೊಡ್ತೀವಿ ಅಂತ ಯಾವ ಸಚಿವರು ಕೂಡ ಯಾವ ಶಾಸಕರು ಕೂಡ ಮುಂದೆ ಬರೋದಿಲ್ಲ. ಯಾಕೆ ಅಂತಂದ್ರೆ ಎಲ್ಲಿಯಪ್ಪ ಗಳಿಸಿರುವಂಥ ಎಲ್ಲ ಹಣ ರೈತರಿಗೆ ಕೊಟ್ಬಿಟ್ರೆ ಹಂಗ ಹೋಗ್ಬಿಡುತ್ತಲ್ವಾ ರೀ. ನಿಮ್ಮದೇ ಸಚಿವರು, ನಿಮ್ಮದೇ ಶಾಸಕರು, ನೀವೇ ಆಯ್ಕೆ ಮಾಡಿದಂಥ ಜನರು ಈಗ ನೀವೇ ಬೀದಿಗೆ ಬಂದು ಪ್ರತಿಭಟನೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ನೀವು ಬೆಳೆದಿರುವಂಥ ಬೆಳೆಗೆ ಸರಿಯಾದಂಥ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತಂದ್ರೆ ಎಂಥದು ಇದು ಕರ್ಮ. ರೈತರು ರಸ್ತೆ ಬದಿಗೆ ಬಂದ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಂಥ ಪರಿಸ್ಥಿತಿ ರೀ. ನಾವು ದೇಶದ ಬೆನ್ನೆಲುಬು, ರೈತ ನಮ್ಮ ದೇಶದ ಬೆನ್ನೆಲುಬು. ಆ ಬೆನ್ನೆಲುಬನ್ನ ಮುರಿಯುವಂತ ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆಯಾ? ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಐದ್ನೂರು ರೂಪಾಯಿ ಒಂದಿಷ್ಟು ಹಣ ಕೊಡ್ತಾ ಇದ್ದಾರೆ ಒಂದು ಟನ್ಗೆ. ಅದೇ ಹಣವನ್ನ ನಮಗೂ ಕೊಡಿ ಸ್ವಾಮಿ ಅಂತ ಕರ್ನಾಟಕದಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ರೆ ಅವರಿಗೆ ಸರಿಯಾದಂತ ಸ್ಪಂದಿಸುವಂತ ಕೆಲಸ ಆಗ್ತಾ ಇಲ್ಲ. ಅಹೋರಾತ್ರಿಯಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ ಐದು ದಿನಗಳಿಂದಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಆ ಹೋರಾಟಕ್ಕೆ ಬೆಲೆನೇ ಇಲ್ವಾ? ಹಾಗಾದ್ರೆ ರೈತರು ಏನಾದ್ರೂ ಒಂದು ವರ್ಷ ಏನಾದ್ರೂ ಬೆಳೆಯನ್ನ ಒಂದು ರೀ ಒಂದು ವರ್ಷದಲ್ಲಿ ಏನಾದ್ರೂ ಬೆಳೆಯನ್ನೇ ಬೆಳಿಲಿಲ್ಲ ಅಂತಂದ್ರೆ ನೀವೆಲ್ಲ ಸಚಿವರು, ಶಾಸಕರು, ಕರ್ನಾಟಕದಲ್ಲಿ ಇರುವ ಜನ ಮಣ್ಣು ತಿನ್ನಬೇಕಾಗುತ್ತೀರಿ. ಆದ್ರೆ ರೈತರ ಬಗ್ಗೆ ಯಾರಿಗೂ ಕೂಡ ಕಾಳಜಿ ಇಲ್ಲ ಸ್ವಾಮಿ. ರೈತರ ಬಗ್ಗೆ ಕಾಳಜಿ ಇಲ್ಲ. ಬರೀ ಅವರ ಮತ ಬೇಕು, ಅವರ ವಿಶ್ವಾಸ ತೆಗೆದುಕೊಳ್ಬೇಕು. ಜನಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಅಯ್ಯೋ ನೀವೇ ನಮ್ಮ ಅನ್ನದಾತರು, ನೀವೇ ನಮ್ಮ ಪ್ರಭುಗಳು, ನೀವೇ ನಮ್ಮ ಪ್ರಜೆಗಳು ಅಂತ ಕೈಕಾಲು ಹಿಡಿತೀರಾ. ಆದ್ರೆ ಇಂಥ ಟೈಮಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದಾರಲ್ಲ ಸ್ವಾಮಿ, ಯಾಕೆ ಮಾಡ್ತಾ ಇದ್ದಾರೆ? ಏನ್ ಸಮಸ್ಯೆಗಳಾಗಿದೆ? ಯಾವುದೇ ಸರ್ಕಾರ ಬಂದರೂ ಕೂಡ ರೈತರಿಗೆ ಸಮಸ್ಯೆಗಳಾಗದ ಹಾಗೆ ನೋಡ್ಕೊಳ್ಬೇಕ್ರಿ. ಯಾವುದೇ ಸರ್ಕಾರ ಆದ್ರೂ ಕೂಡ, ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್, ಯಾವುದೇ ಸರ್ಕಾರ ಆದ್ರೂ ಕೂಡ ರೈತರನ್ನ ಸಮಸ್ಯೆಯಲ್ಲಿ ಇಟ್ಕೋಬಾರ್ದು, ರೈತರಿಗೆ ಸಮಸ್ಯೆಗಳನ್ನ ಕೊಡಬಾರ್ದು. ನಮ್ಮ ದೇಶದ ಬೆನ್ನೆಲುಬು, ನಮ್ಮ ದೇಶದ ರೈತ ಒಬ್ಬ ಗರ್ವದಿಂದ ನಡೀತಾ ಇದ್ದಾನೆ ಅಂತಂದ್ರೆ, ಅವನು ಬೆಳೆಯುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತಂದ್ರೆ, ಈ ಕರ್ನಾಟಕದಲ್ಲಿ ರೈತರಿಗೆ ಹಾಗಾದ್ರೆ ನೀವು ಕೊಡುವಂತ ಮರ್ಯಾದೆ ಏನ್ರಿ ಸ್ವಾಮಿ? ರೈತ ಏನ್ ಮಾಡ್ಬೇಕು ಹೇಳಿ? ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಸಾಕಷ್ಟು ಒಡೆತನಗಳಲ್ಲಿದ್ದಾರೆ. ಅವ್ರದೇ ಸಚಿವರು, ಅವ್ರದೇ ಶಾಸಕರು, ಅವ್ರದೇ ಉಸ್ತುವಾರಿಗಳು, ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ರೈತರು ಒಂದಿಷ್ಟು ಗಮನ ಹರಿಸಿ ನಾವು ಆಯ್ಕೆ ಮಾಡುವಂತ ನಾಯಕರು ಎಂಥವರಿದ್ದಾರಪ್ಪ ಅಂತ. ಕಳೆದ ಎರಡು ಮೂರು ದಿನಗಳಿಂದ ನಿರಂತರವಾಗಿ ರಾತ್ರಿಯೂ ಕೂಡ ಹೋರಾಟ ಮಾಡ್ತಾ ಇದ್ದೀರಾ. ಯಾವಾದ್ರೂ ಒಬ್ಬರು ಸಚಿವರು ಬಂದು ಕೇಳಿದ್ರ ನಿಮಗೆ ಏನ್ ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ ಅಂತ? ಕೇಳಂಗಿಲ್ಲ ಸ್ವಾಮಿ, ಕೇಳೋದಿಲ್ಲ. ಅವರಿಗೆ ಅವಶ್ಯಕತೆನೇ ಇಲ್ಲ ಅಲ್ಲಿ.